ಮೊನ್ನೆ ನಿಮ್ಮ ಡಿನ್ನರ್ ಮೀಟಿಂಗ್ ಮಾಡಿದ್ರಲ್ಲ, ಅದರಲ್ಲಿ ಪ್ರತಿಯೊಬ್ಬ ಮಿನಿಸ್ಟರ್ ಇಷ್ಟಿಷ್ಟು ಕೊಡ್ಬೇಕು ಅಂತ ನೀವು ಇದು ಮಾಡಿದಿರಿ, ಪ್ಯಾಕೇಜ್ ಮಾಡಿದಿರಿ ಅಂತ.
ನಮ್ಮ ಯಾವತ್ತೂ ಯಾವ ರಾಜ್ಯ ಚುನಾವಣೆಗೂ ಕೂಡ ಕರ್ನಾಟಕದಿಂದ ಏನು 5 ಪೈಸೆನೂ ಕೊಟ್ಟಿಲ್ಲ, ಬಿಹಾರಕ್ಕೂ ಕೊಡ್ತಾ ಇಲ್ಲ.
ಅವ್ರು ಏನ್ ಹೇಳ್ತಾರೆ ಅಂದ್ರೆ ಬಿಹಾರ್ ಹೆಸರಲ್ಲಿ ಕಲೆಕ್ಷನ್ ಮಾಡ್ತಾ ಇದ್ದಾರೆ, ಬಟ್ ಬಿಹಾರಕ್ಕೆ ಕಳಿಸ್ತಾ ಇಲ್ಲ, ಇಲ್ಲಿ ಯಾರಿಗೋ ಹೋಗ್ತಾ ಇದೆ ಅಂತ ಹೇಳಿ.
ಯಾರು ಹೇಳ್ತಾ ಇರೋರು?
ರಾಘವೇಂದ್ರ.
ರಾಘವೇಂದ್ರ ಅವ್ರು ಮಾಡ್ತಾ ಇರೋ ಕೆಲಸನ ನಮ್ಗೆ ಹೇಳ್ತಾ ಇದ್ದಾರೆ ಅಷ್ಟೇ. ಅವ್ರು ಮಾಡೋ ಕೆಲಸನ ನಮ್ಗೆ ಹೇಳ್ತಾ ಇದ್ದಾರೆ.
ಮತ್ತೆ ಜಗದೀಶ್ ಶೆಟ್ಟರ್ ಅವರು ಹೇಳ್ತಾರೆ ಸರ್ ನಿಮಗೆ, ಜಗದೀಶ್ ಶೆಟ್ಟರ್ ಅವರು ಈಗ RSS ವಿಚಾರದಲ್ಲಿ ಕೇಂದ್ರ ಸರ್ಕಾರನೇ ಅನುಮತಿ ನೀಡಿದೆ ಅಂದ್ರೆ ಭಾಗವಹಿಸಬಹುದು, ಆ ಭಾಗ ಇದಕ್ಕೆ ಪಾಲ್ಗೊಳ್ಳಲಿಕ್ಕೆ ಅಂತ ಹೇಳಿ.
ಯಾರು ಹೇಳಿರೋದು?
ಜಗದೀಶ್ ಶೆಟ್ಟರ್ ಹೇಳ್ತಿದ್ದಾರೆ.
ಜಗದೀಶ್ ಶೆಟ್ಟರ್ ಅಂದ್ರೆ ಈಗ ಸಿದ್ದರಾಮಯ್ಯ ಅವರಿಗೆ ಕಾನೂನು ಪದವಿ ಜ್ಞಾನ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಜಗದೀಶ್ ಶೆಟ್ಟರ್ ಹೇಳಿರೋದು 2013ರಲ್ಲಿ ಜಗದೀಶ್ ಶೆಟ್ಟರ್ ಆರ್ಡರ್ಸ್ ಮಾಡಿದ್ರು, ಸುತ್ತೋಲೆ ಹೊರಡಿಸಿದ್ರು ಎಜುಕೇಷನ್ ಡಿಪಾರ್ಟ್ಮೆಂಟ್ನಿಂದ. ಯಾಕೆ ಮಾಡಿದ್ರು?
ಅಲ್ಲ, ಅವ್ರು ಹೇಳ್ತಾ ಇರೋದು ನಾವು ಯಾವುದೇ ಆರ್ಗನೈಸೇಷನ್ ಹೆಸರು ತೆಗೆದಿಲ್ಲ, ಆದ್ರೆ ಈಗ ಕಾಂಗ್ರೆಸ್ ಅವರು RSS
ನಾವ್ಯಾವ ಆರ್ಗನೈಸೇಷನ್ ಹೇಳಿ ಕೇಳಪ್ಪ ಇಲ್ಲಿ, ನಾವ್ಯಾವ ಆರ್ಗನೈಸೇಷನ್ ಹೆಸರು ಹೇಳಿದ್ದೀವಿ? ಎನಿ organisation, ಎನಿ ಆರ್ಗನೈಸೇಷನ್
ಅಲ್ಲಲ್ಲ, ಅವರು PDO suspend ಮಾಡಿದ್ದಕ್ಕೆ, ಅಲ್ಲಲ್ಲ ಅವ್ರು ಹೇಳ್ತಾರೆ PDO suspend ಮಾಡಿದ್ದಕ್ಕೆ ಸರ್.
ಅದು.
ಅಂದ್ರೆ
ಅದರಿಂದ RSS ಅಂತಲೇ ಹೇಳಿಲ್ಲ ನಾವು. ಅವ್ರು ಹೇಳಿರೋದನ್ನೇ ನಾವು ರಿಪೀಟ್ ಮಾಡಿದ್ದೀವಿ ಅಷ್ಟೇ.
ಆದ್ರೆ ಪರ್ಮಿಷನ್
ಅವರು ಮಾಡಿದ್ರೆ ಮಾಡ್ಬೋದಾ?
ಅಲ್ಲಲ್ಲ, ಇನ್ನೊಂದು ಪರ್ಮಿಷನ್
ನಿನ್ನೆ ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ, ಎಜುಕೇಷನ್ ಡಿಪಾರ್ಟ್ಮೆಂಟ್ ಹೇಳಿರೋದು ನಾನು ಹೇಳಿಲ್ಲ ಅಂತ.
ಅಲ್ಲ, ಇನ್ನೊಂದು
ಇವ್ರು ಚೀಫ್ ಮಿನಿಸ್ಟರ್ ಆಗಿರುವಾಗ ತಾನೇ ಮಾಡಿರೋದು ಅದು.
ಈಗ ಪ್ರಿಯಾಂಕ್ ಖರ್ಗೆ ಅವರು ಒಂದ್ ಕಡೆಯಿಂದ ಪರ್ಮಿಷನ್ ತಗೊಂಡು ಮಾಡ್ಲಿ ಅಂತ, ಆದ್ರೆ ಅಲ್ಲೇ ಪರ್ಮಿಷನ್ ಕೊಡ್ತಾ ಇಲ್ಲ ಅನ್ನೋದು ಆರೋಪ.
ಪರ್ಮಿಷನ್ ತಕೊಂಡು ಮಾಡಲಿ ಅಂತ ಹೇಳಿರೋದು, ಪರ್ಮಿಷನ್ ಕೊಡಲೇಬೇಕು ಅಂತ ಏನಿಲ್ಲ. It depend upon the law and order situation.
SIT ವಿಚಾರವಾಗಿ ಏನ್ ಡೆವಲಪ್ಮೆಂಟ್ ಆಗಿದೆ ಏನಾದ್ರು ಮಾಹಿತಿ
SIT Dharmasthala
ನಂಗೆ
ಧರ್ಮಸ್ಥಳ SIT
ವಿಚಾರದಲ್ಲಿ
ಗೊತ್ತಿಲ್ಲ ಅದೇನಾಗಿದೆ ಅಂತ ಗೊತ್ತಿಲ್ಲ.
ವಿಚಾರ.
ವರದಿ ಏನಾದ್ರು ಕೊಡ್ತಾರಾ ಸರ್?
ಕೂತ್ಕೊಳ್ಳಿ.
ಸರ್, ಅಡಿಕೆ ಬೆಳೆಗಾರರ ಬಗ್ಗೆ ಸರ್.